ಗುರುಗಳಿಗೆ ಕುಜ ದೋಷ ಇದೆ ಅನ್ನೋದು ನಮ್ಮ ಜೀವನದಲ್ಲಾಗುವಂತಹ ವ್ಯತ್ಯಯಗಳಿಂದ ನಾವು ಕಂಡುಕೊಳ್ಬೋದಾ? ಅಯ್ಯೋ ಏನೋ ಮಗು ಆಗ್ತಾ ಇಲ್ಲ, ಏನೋ ಸಂಸಾರದಲ್ಲಿ ನಿತ್ಯ ವಿರಸ, ಜಗಳ ಆಗ್ತಾ ಇದೆ, ಏನೋ ತೊಂದರೆಗಳು ನಮ್ಮನ್ನು ಸಂಭವಿಸ್ತಾ ಇದೆ, ಅಥವಾ ಆರ್ಥಿಕವಾಗಿ ವ್ಯತ್ಯಯ ಉಂಟಾಗ್ತಿದೆ, ಇಂಥ ಸೂಚನೆಗಳಿಂದ ನಾವು ಅರ್ಥ ಮಾಡ್ಕೋಬೇಕಾ ಅಥವಾ ಕುಂಡಲಿಯಿಂದ ಗೊತ್ತಾಗ್ಬಿಡತ್ತಾ?
ಕುಂಡಲಿನಿಯಿಂದನೇ, ಲಗ್ನ ಕುಂಡಲಿಯಿಂದ ಮತ್ತು ಜನ್ಮ ಕುಂಡಲಿಯಿಂದ, ಈ ಎರಡೂ ಕುಂಡಲಿಯಿಂದ ಮತ್ತು ದಶಾಭುಕ್ತಿ ಎಲ್ಲಿ ನಡೀತಾ ಇದೆ, ಯಾವ ದಶಾಭುಕ್ತಿನಲ್ಲಿ ಮಗು ಜನನ ಆಗಿದೆ ಅಂತ ತಿಳ್ಕೊಂಡಾಗ ಅದು ಜೀವನ ಪರ್ಯಂತವರೆಗೂ ಕೂಡ, ಹುಟ್ಟದಾಗಲಿಂದ ಎಂಡ್ ಆಫ್ the ಲೈಫ್ವರೆಗೂ ಕೂಡ ದಶಾಭುಕ್ತಿನಲ್ಲಿ ಅದರಲ್ಲಿ ವಿಷಯಗಳು ಬರುತ್ತೆ.
ಹಾ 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 ಹ್ಮ್ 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 ಹ್ಮ್
ಈ ವಿಶೇಷವಾಗಿ ಕುಜ ದಶೆನಲ್ಲಿ ಹುಟ್ಟಂತಹ ಮಗುವಿಗೆ ಇದು ಮುಖ್ಯವಾಗಿ ಪ್ರಾಥಮ ಪ್ರಾಥಮಿಕವಾಗಿ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸಮಸ್ಯೆಗಳಿದ್ದಾಗ ಇರ್ಲಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ದಶಾಭುಕ್ತಿನಲ್ಲಿ ಕುಜ ದಶೆನಲ್ಲಿ ಹುಟ್ಟಂತಹ ಮಗುವಿಗೆ ನೂರಕ್ಕೆ ನೂರು ಪಟ್ಟಷ್ಟು ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಸಮಸ್ಯೆಗಳು ಕಂಡುಬರುವುದಂತೂ ನಿಜನೇ.
ಹ್ಮ್ ಹ್ಮ್
ಆದ ಕಾರಣದಿಂದ ಅದಕ್ಕೆ ತನ್ನದೇ ಆದಂತಹ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಇರುತ್ತವೆ, ಅದನ್ನು ಮಾಡ್ಕೊಳ್ಳೇಬೇಕಾಗುತ್ತದೆ.
ಹ್ಮ್ ಹ್ಮ್
ಅದು ಮಾಡಿದಾಗ ಯಾವುದೇ ರೀತಿ ಸಮಸ್ಯೆಗಳು ಗ್ರಹ ದೋಷದಿಂದ ಸಮಸ್ಯೆಗಳು ಬರೋದಿಲ್ಲ.
ಹ್ಮ್ ಓಕೆ.
ಅದೇ ಲಗ್ನದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಶನಿ ಮಹಾತ್ಮ ಇದ್ದಾಗ ಈ ಸಮಸ್ಯೆ ಆಲ್ಮೋಸ್ಟ್ ಭಗವಂತನೇ ಅರ್ಧ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾನೆ, ಮಿಕ್ಕಿದ್ದನ್ನ ನಾವೆಲ್ಲನೂ ಕೂಡ ಸರಿಪಡಿಸ್ಕೋಬೇಕಾಗುತ್ತದೆ.
ಹ್ಮ್ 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 ಪರಿಹಾರ ಕ್ರಮಗಳು ಹಾಗಾದ್ರೆ ಗುರುಗಳೇ, ಈ ಪರಿಹಾರ ಕ್ರಮಗಳಿಂದ ಕುಜದೋಷದಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬಹುದು ಅನ್ನೋದಾದ್ರೆ ಯಾವ ತರದ್ದು?
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಬಂಧಪಟ್ಟಂತೆ ಆಧ್ಯಾತ್ಮಿಕವಾಗಿಯೂ ಕೂಡ ಸಂಬಂಧಪಟ್ಟಂತೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ತುಂಬಾ ರೀತಿಯಲ್ಲಿ ವಿಧಾನಗಳಿದಾವೆ, ಪರಿಹಾರ ಪರಿಹಾರ ಕ್ರಮಗಳು ಅನ್ನುವಂಥದ್ದು ಇದಾವೆ.
ಹ್ಮ್ ಹ್ಮ್ ಪರಿಹಾರ ಕ್ರಮಗಳು ಹ್ಮ್ ಹ್ಮ್
ಹೀಗೆ ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವ ಹಾಗೆ ಯಾರಿಗೆ ದಶಾಭುಕ್ತಿ ವಿಚಾರದಿಂದ, ಗ್ರಹ ದೋಷದಿಂದ, ಲಗ್ನ ದೋಷದಿಂದ, ಸಂತಾನ ಭಾಗ್ಯದಿಂದ ಯಾರು ನಷ್ಟವನ್ನು ಅನುಭವಿಸುತ್ತಾ ಇರ್ತಾರೋ, ಈ ಕುಜ ದೋಷದಿಂದ ಯಾರು ಗಂಡ ಹೆಂಡತಿರಲ್ಲಿ ವಿರಸ ಅನ್ನುವಂಥದ್ದು ಮತ್ತು ಹಣಕಾಸಿಗೆ ಸಂಬಂಧಪಟ್ಟಂಗೆ ನಷ್ಟ ಅನುಭವಿಸ್ತಾ ಇರ್ತಾರೋ ಅವರು ವಿಶೇಷವಾಗಿ ಬೇವಿನ ಮರವನ್ನು ಬೇವಿನ ಮರವನ್ನು ಗಿಡವಾಗಿ ನೆಟ್ಟಬೇಕು, ಇಬ್ಬರು ನೆಟ್ಟಬೇಕು.
ಹ್ಮ್ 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 ಹ್ಮ್
ಅದನ್ನ ಸರ್ವೇ ಸಾಮಾನ್ಯವಾಗಿ ಒಂದು ವರ್ಷದವರೆಗೂ ಕೂಡ ಇವರು ಅದನ್ನಕ್ಕೆ ಪೋಷಣೆ ಮಾಡಬೇಕು, ಬೆಳೆಸಬೇಕು.
ಪೋಷಣೆ ಮಾಡಬೇಕು, ಹಾ
ಅದಕ್ಕೆ ಏನು ಬೇಕಾಗಿರುತ್ತೋ ಅದನ್ನೆಲ್ಲನೂ ಕೂಡ ಮಾಡಬೇಕು.
ಹ್ಮ್
ವಿಶೇಷವಾಗಿ ಮಂಗಳವಾರ ಮತ್ತು ಶುಕ್ರವಾರ ಪ್ರತಿದಿನನೂ ಕೂಡ, ಈ ಮಂಗಳವಾರ ಮತ್ತು ಶುಕ್ರವಾರ ವರ್ಷ ಪೂರ್ತಿ ಎಷ್ಟು ಸಾಧ್ಯವಾಗುತ್ತೋ ಒಂದು ಮಂಗಳವಾರನೂ ಮಿಸ್ ಮಾಡ್ದಿರಾ, ಒಂದು ಶುಕ್ರವಾರನೂ ಮಿಸ್ ಮಾಡ್ದಿರಾ, ಸಾಧ್ಯವಾದಷ್ಟನ್ನು ಕೂಡ ಆ ಬೇವಿನ ಮರಕ್ಕೆ ಪರಿಹಾರ ಮಾರ್ಗ ಅನ್ನುವಂಥದ್ದು, ಅಂದರೆ ಅದನ್ನು ಪೋಷಣೆ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಪೋಷಣೆ ಮಾಡಿದಾಗ ನಿಮಗೆ ಅದನ್ನ ಬೆಳೆಸೋಕ್ಕಾಗೋದಿಲ್ಲ ಅಂತಂದಾಗ ನಿಮಗೆ ಎಲ್ಲಿ ಬೇವಿನ ಮರ ಅನ್ನುವಂಥದ್ದು ಅಶ್ವತ್ಥ ಕಟ್ಟೆನಲ್ಲಿ ಸಾಮಾನ್ಯ ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ.
ಹ್ಮ್
ಬೇವಿನ ಮರ ಎಲ್ಲಿ ಸಿಗುತ್ತೋ ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದು, ಅದಕ್ಕೆ ಪ್ರದಕ್ಷಿಣೆ ಮಾಡುವಂಥದ್ದು ಮುಖಾಂತರದಿಂದ ಬೆಸ್ಟ್ ಬೇಸಿಕ್ ಇದರಲ್ಲಿ ಪರಿಹಾರ ಮಾರ್ಗ ಅನ್ನುವಂಥದ್ದು ನಾವು ಕಂಡುಕೋಬಹುದು.
ಹ್ಮ್ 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 ಹ್ಮ್
ಇದು ಒಂದು ಮುಖ್ಯವಾಗಿ.
ಎರಡನೇದಾಗಿ ನಮಗೆ ಇರುವಂತಹ ಕರ್ಮದೋಷ ಅನ್ನುವಂಥದ್ದು, ನಮಗೇನು ಅಡಚಣೆಗಳು ಇವಾಗ ಆಗ್ತಾ ಇರುವಂಥದ್ದು ಕುಜದೋಷದಿಂದ, ಇದನ್ನ ನವಧಾನ್ಯದಲ್ಲಿ ಕುಜನಿಗೆ ಸಂಬಂಧಪಟ್ಟಂತಹ ಕಾಳು ನವಧಾನ್ಯ ಅನ್ನುವಂಥದ್ದು ಬರುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್
ಆ ನವಧಾನ್ಯದ ಕಾಳುಗಳನ್ನು ನೆನೆಸಿಟ್ಟು ಅದನ್ನ ರಾತ್ರಿ ಹೊತ್ತು ನೆನೆಸಿಟ್ಟು ಬೆಳಗ್ಗೆ ಹೊತ್ತು ಎದ್ದಾದ ನಂತರ ನಮಗೆ ದಿಷ್ಟಿ, ಯಾರಿಗೆ ಕುಜ ದೋಷ ಅನ್ನುವಂಥದ್ದು ಇರುತ್ತೋ ಮನೆ ಸರ್ವೇ ಸಾಮಾನ್ಯವಾಗಿ ಮಕ್ಕಳಲ್ಲಿ ಹೆಣ್ಮಕ್ಳಿಗೆ ಅಂತಂತ ಹೇಳಿದ್ವಿ, ಯಾವುದೂ ಮುಟ್ಟು ದೋಷ ಇಲ್ಲದೇ ಇದ್ದಾಗ ಅದನ್ನ ನೆನೆಸಿಟ್ಟು ದಿಷ್ಟಿ ತೆಗೆದು ಅದನ್ನ ಪ್ರಾಣಿ ಪಕ್ಷಿಗಳಿಗೆ ಅಥವಾ ಹಸುವಿಗೆ ಗೋವಿಗೆ ಕೊಟ್ಟಾಗ ನಮ್ಮಲ್ಲಿರುವ ಕುಜ ದೋಷದ ಸಮಸ್ಯೆಗಳು ಅನ್ನುವಂಥದ್ದು ಏನಿತ್ತು ಸರ್ವೇ ಸಾಮಾನ್ಯವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಹಿಡ್ಕೋಬಹುದು.
ಹ್ಮ್ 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 ಹ್ಮ್
ಅಥವಾ ಸಿಹಿ ಅನ್ನುವಂಥದ್ದು ಮಾಡಿ ಇಷ್ಟ ದೇವರಿಗೆ ಅಥವಾ ಕುಲ ದೇವರಿಗೆ ದೇವಸ್ಥಾನದ ಹತ್ರ ಹೋಗಿ ಪ್ರಸಾದದ ರೂಪದಲ್ಲಿ ಅದನ್ನ ಅನ್ನದಾನ ಅನ್ನುವಂಥದ್ದು ಮಾಡಿದಾಗ ನಮ್ಮಲ್ಲಿರುವಂತಹ ಮಂಗಳ ದೋಷ, ಕುಜ ದೋಷ ಅನ್ನುವಂಥದ್ದು ಏನಿರುತ್ತೋ ಅದು ಸಂಪೂರ್ಣವಾಗಿ ಪರಿಹಾರ ಮಾರ್ಗ ಅನ್ನುವಂಥದ್ದು ಮಾಡ್ಕೋಬಹುದು.
ಹ್ಮ್ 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 ಅರ್ಪಿಸೋದು. ಹ್ಮ್ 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 ಹ್ಮ್
ಮತ್ತು ಗುರುಗಳ ಆಜ್ಞೆಯಿಂದ, ಗುರುಗಳ ಕಡೆಯಿಂದ ನಮ್ಮ ಕಡೆಗೆ ಬಂದು ನಮ್ಮ ಹತ್ರ ಬಂದ್ರೂ ಕೂಡ ನಾವು ಪರಿಹಾರ ಮಾರ್ಗ ಅನ್ನುವಂಥದ್ದು ತಡೆ ಒಡೆಯೋ ಮುಖಾಂತರದಿಂದ ಆಗಿರ್ಬೋದು, ಅಥವಾ ಶ್ರೀಚಕ್ರವನ್ನು ಅವರ ಮನೆಗೆ ಕುಟುಂಬಕ್ಕೆ ಸಂಬಂಧಪಟ್ಟಂಗೆ ಅಥವಾ ಕುಜ ದೋಷಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಯಂತ್ರ ಮಂತ್ರ ಪ್ರಕರಣಗಳಿಂದ ಅವ್ರಿಗೆ ತಕ್ಕಂತೆ ಸೂಕ್ತವಾದ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೂಡ ಕಂಡಿಡ್ಕೋಬಹುದು.
ಹ್ಮ್ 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 ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.